ರೀ, ರೋಡ್ ಮೇಲೆ ಹೊಕ್ಕಿರ್ತೀರಿ ನೀವು, ಅವಾಗ ಒಬ್ಬ ಚಂದನ ಹುಡುಗಿ ನಿಮ್ಮನ್ನು ನೋಡಿ ನಗ್ತಾಳ, ಏನು ಮಾಡ್ತೀರಿ ನೀವು ಅವಾಗ?
ಪ್ರಶ್ನೆ ಅರ್ಧ ಐತಿದ.
ಅರ್ಧ ಐತ್ಯಾ?
ನೀ ಎಲ್ಲಿರ್ತಿ ಅನ್ನೋದು ಹೇಳಲಿಲ್ಲ.
ರೀ, ಯಾಕ ಮಾತಾಡವಲ್ರಲ್ಲ? 10 ಎಣಸ್ಕೂಡ್ದ ಮಾತಾಡಲಿಲ್ಲ ಅಂದ್ರೆ ನಾ ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ. 1, 2, 3, 4, 5, 6, 7, 8, 9, 11.
ಏ, ಯಾ ಸಾಲ ಕಲ್ತಿಲ್ಲ ನೀನ? 9ದಿಂದ 10 ಬರ್ತೈತಿ.
ಯಪ್ಪ, ಎಷ್ಟು ಪ್ರೀತಿ ಮಾಡ್ತೀರಿ, ದೇವ್ರು ಭಾಳ ದೊಡ್ಡವ. ನಂದು ಇಂತೂ ಮಾತಾಡಿದ್ರಿ ಹೋಗುದಿಲ್ಲ ನಾ ಎಲ್ಲೂ ಹೋಗ.
ಒಂದು ಸರ್ವೆ ನಡ್ಸ್ಯಾರ, ಹೆಂಡತಿ ಜೋಡಿ ಮಾತಾಡೋದ್ರಿಂತ್ರ ಮನಸ್ಸು ಭಾಳ ಖುಷಿ ಇರ್ತೈತಂತ, 90% ಟೆನ್ಷನ್ ಕಡಿಮೆ ಆಕಾವಂತ.
ನೋಡ್ರಿ, ಅದಕ್ಕೆ ನನ್ನ ಜೋಡಿ ಮಾತಾಡಂತೆ ನಾ ನಿಮಗೆ, ಬರೇ ನೀವು ಜಗಳಾಡ್ತೀರಿ.
ಯಾರ ಹೆಂಡತಿ ಅಂತೇಳಿ ಇನ್ನೂ ಸರ್ವೆ ನಡ್ದೈತದ.
ರೀ, ಏನು ವಿಚಾರ ಮಾಡತ್ತೀರಿ?
ಬಾಂಡೆ ತೊಳೆಯೋದು ಕಲ್ಸೀದಿ, ಬಟ್ಟಿ ಒಗೆಯೋದು ಕಲ್ಸೀದಿ, ಅಡ್ಗೆ ಮಾಡೋದು ಕಲ್ಸೀದಿ.
ಹ್ಞೂ, ಮತ್ತೆ?
ಚಲೋ ಕನ್ಯೆ ನೋಡಿ ಮದ್ವೆ ಒಂದು ಮಾಡಿಬಿಡಲ್ಲ.
ರೀ, ಗಂಡ ಹೆಂಡತಿ ಇಬ್ರು ಗೊಂಬೆ ಅಂತ ಹೇಳಿ ಕೊಟ್ಟಾರಿಲ್ಲೇ, ಹೆಂಡತಿ ಗೊಂಬೆ ಸರಿ, ಗಂಡ ಹೆಂಗ್ ಗೊಂಬೆಕ್ಕನ?
ಹೆಂಡತಿ ಕೈ ಅಂದ್ ಗೊಂಬಿ. ನಾನು ನಿನ್ನ ಜೋಡಿ ಖುಷಿ ಖುಷಿಯಾಗಿ ಇರ್ಬೇಕಂತೇಳಿ ಮಾಡೀನಿ.
ನೀವೊಂದು ಡಿಸೈಡ್ ಮಾಡ್ರಿ, ಒಂದು ನನ್ನ ಜೋಡಿನಾರ ಇರ್ರಿ, ಇಲ್ಲ ಖುಷಿಲೇರ ಇರ್ರಿ. ರೀ, ಎಷ್ಟು ಸುಳ್ಳದವ, ನನಗೂ ಕಡೆ ಆತಾವೆಲ್ಲ, ನಿಮಗ್ ಕಡಿವಲ್ವನ?
ಅವಕ್ಕೂ ಗೊತ್ತೈತಿ ಇಲ್ಲೇ ಏನು ಉಳ್ದಿಲ್ಲ ಅಂತೇಳಿ.
ರೀ, ಬಾಜು ಮನೆ ಪುಷ್ಪ ನಿಮ್ಮನ್ನ ನೋಡಿ ಯಾಕೆ ನಗಾಕತ್ತಿದ್ಲಿ ಇವತ್ತ?
ಮತ್ತು ಅವ್ರ ಮನ್ಯಾಗ ಸಿಲಿಂಡರ್ ಖಾಲಿ ಆಗಿರ್ಬೇಕು.
ರೀ ರೀ, ನಾ ಕಿವಿಗೆ ಇಲ್ಲೊಂದು ಎರಡು ಕಡೆ ಚುಚ್ಚಿಸ್ಕೊಲ?
ಇಲ್ಲರ ಚುಚ್ಚಿಸ್ಕೋ, ಇಲ್ಲರ ಚುಚ್ಚಿಸ್ಕೋ, ಕೇಳೋದಂತ್ರಿ ಯಾರಪ್ಪನ ಮಾತನು ನೀ ಕೇಳೋದಿಲ್ಲ.
ರೀ, ನಿಮ್ಗೆ TV remote ಅಷ್ಟೇ ಯಾಕೆ ಇಷ್ಟ?
ಈ ಮನ್ಯಾಗ ಇದ ಒಂದ ನನ್ನ ಮಾತು ಕೇಳ್ತತಿ.
ರೀ, ನಂಗೆ ಬಿಡ್ತೀರಿ?
ಯಾವಾಗಲೂ ರೆಡಿ ನಾ ನಿನ್ ಬಿಡಾಕ.
ನಮ್ಮ ಮಮ್ಮಿ ಮನೆಗೆ ಸಂಜೆ ಮುಂದೆ ಮತ್ತೆ ವಾಪಸ್ ಕರ್ಕೊಂಬರ್ಬೇಕು.
ಏ, ಸಪ್ಪನ್ ಚಾ ಮಾಡ, ಡಾಕ್ಟರ್ ಸಪ್ಪನ್ ಚಾ ಕುಡಿ ಅಂತ ಹೇಳ್ಯಾರ ನನಗೆ.
ನನಗೆ ಬೇರೆ ಬೇರೆ ಚಾ ಮಾಡಕ್ಕೆ ಆಗಂಗಿಲ್ಲ, ಜಿಲೇಬಿ ಕೊಡ್ತೇನಿ, ತಿಂದು ಚಾ ಕುಡೀರಿ, ಸಪ್ಪಗ ಹತ್ತೈತದ.
I love you.
ಹಿಂಗೆ ಎಲ್ಲರೂ ಹೇಳ್ತಾರೆ, ಏನಾರ ಡಿಫ್ರೆಂಟಾಗಿ ಹೇಳ. ಲವ್ ಮಾಡ್ದೇನು ಮದ್ವಿನೂ ಆಕ್ಕೇನು.
ನನ್ನ ಮದುವೆಯಾಗಿ ನನ್ನ ರಕ್ತ ಕುಡಿಯಲ್ಲ.
ಓಣ್ಯಾಗ ಎಲ್ಲಾರು ಇತ್ತಿತ್ಲಾಗ ಬಾ ಚಂದ ಕಾಣತಿ, ಬಾ ಚಂದ ಕಾಣತಿ ಅನ್ನತ್ತಾರ್ರಿ.
ಅವರು ಹಂಗ ಅಂತಿರ್ತಾರ. ನಿಂದು ಆಧಾರ್ ಕಾರ್ಡ್ ತೆಗೆದು ನೋಡು, ಗೊತ್ತಾಕತಿ.
ರೀ, ಸಂಸ್ಕೃತದಾಗ ಹೆಂಡತಿಗೆ ಏನಂತಾರ?
ಸಂಸ್ಕೃತ ಅಷ್ಟ ಅಲ್ಲ, ಯಾವ ಭಾಷೆನ್ಯಾಗೂ ಹೆಂಡತಿಗೆ ಏನು ಅನ್ನಾಕ ಚಾನ್ಸ ಇಲ್ಲ.